ನಾಲ್ಕು ಮಂದಿನ ಬಿಟ್ಟು ದಯವಿಟ್ಟು ಎಲ್ಲರೂ ಹೊರಗೆ ಹೋಗ್ಬೇಕು. ಇನ್ಕ ಮಟ್ಟ ಹೆಂಗ ಗ್ರೌಂಡ್ ಖಾಲಿ ಇತ್ತಲ್ಲ ಹಂಗ ಗ್ರೌಂಡ್ ಖಾಲಿ ಮಾಡ್ಬೇಕು. ಯಾಕಂದ್ರ ಎಲ್ಲರೂ ಒಳಗೆ ಬರೋದ್ರಿಂದ ದಯವಿಟ್ಟು ಹೇಳ್ತೀನಿ ನಾನು, ಸುಳ್ಳ ಅವರು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡೋ ಪೊಸಿಷನ್ದಾಗಿದ್ರು. ದಯವಿಟ್ಟು ಅಣ್ಣಗೌಡ್ರ ಅರ್ಥ ಮಾಡ್ಕೋಬೇಕು, ಹೊರಗೆ ಬಂದು ನೋಡ್ರಿ. ಯಾಕಂದ್ರ ಏನೋ ಮಾಡಕ್ ಹೋಗಿ ಏನೋ ನಿಮಗೆ ಸಿಟ್ಟು ಆಗಬಾರ್ದು. ದಯವಿಟ್ಟು ಏನೋ ಮಾಡ್ರಿ, ನೀವು ಹೊರಗಿರ್ರಿ, ಗೆಲ್ರಿ ಹೊರಗಿರ್ರಿ, ಗೆಲ್ರಿ ಒಳಗೆ ಅಣ್ಣ ಅವಶ್ಯಕತೆ ಒಳಗೆ ಯಾರು ಬರಬೇಡ್ರಿ. tractor ದವರು ಡ್ರೈವರ್ನ ಬಂದ್ಬಿಟ್ರಿ ಎಲ್ಲರೂ ಹೊರಗೆ ಹೋಗ್ಬಿಡ್ರಿ. ನಮ್ಮ ಕಮಿಟಿಯವರೆಲ್ಲ ತಳಕ್ ಹಾಕ್ತಾರೋ ಎಲ್ಲ ಮಾಡ್ತಾರೆ. ಕಮಿಟಿಯವರು ಅನ್ನ ಅವಶ್ಯಕತೆವಾಗಿ ಯಾರು ಒಳಗ ಯಾರು ಇರ್ಬಾರ್ದು. ಅವ್ರು ಏನು ಕಮಿಟಿಯವರು ಒಂದು 5, 6, 7 ಮಂದಿ ಅಲ್ಲ, ಅವ್ರಷ್ಟೇ ಇರಬೇಕು. ಅಂದ್ರೆ ಗ್ರೌಂಡ್ ಚಂದ ಕಾಣ್ತೈತಿ. ಎಲ್ಲರೂ ನೀವು 20-30 ಮಂದಿ ನಿಂತ್ರು ಅದು ಸರಿ ಆಗಂಗಿಲ್ಲ. ದಯವಿಟ್ಟು ಹೊರಗೆ ಹೋಗ್ರಿ. ಅವ್ರ ಕಮಿಟಿಯವ್ರು ಏನು ಇನ್ಕ ಮಟ್ಟ 4-5 ಮಂದಿ ಇದ್ರೆ ಅಷ್ಟೇ ಇರ್ಲಿಲ್ಲ. ಎಲ್ಲರೂ ನೀವು ಒಳಗೆ ಬಂದಿರೋದ್ರಿಂದ ಅರ್ಥ ಇಲ್ಲ. ಕಾರ್ಯಕ್ರಮ ಚಂದ ಆಗ್ಬೇಕಾದ್ರೆ ಗ್ರೌಂಡ್ನಾಗ ಮಂದಿ ಕಮ್ಮಿ ಇರಬೇಕು, ಹೊರಗಡೆ ಮಂದಿ ಜಾಸ್ತಿ ಇರಬೇಕು. ಭೀಮಾ ತೀರ್ ವರ್ಸಸ್ ಕಪ್ಪಲ್ ಗುದ್ದಿ ಈ ಮ್ಯಾಚ ತಿಂಡಿ ಮ್ಯಾಚ್ ನೋಡ್ರಿ ನೀವು. ನೀವು ಮೊಬೈಲ್ದಾಗ ನೋಡ್ತೀರಿ. ಇಲ್ಲಿ ಭೀಮಾ ತೀರದ ಹುಲಿ, ಕಪ್ಪಲ್ ಗುದ್ದಿ ಡಾನ್ ಅಂತ ಇಬ್ರು ಬಂದಾರ. ಯಾರ್ಯಾರ ಪವರ್ ಎಟ್ಟಿಟ್ಟೈತೆ ಅನ್ನೋದು ಇಲ್ಲೇ ನೋಡ್ರಿ. ಹಲೋ, ನಮ್ಮ ಕಮಿಟಿ ಅವ್ರದವರು ನಿಮ್ಮ ವೇಟಿಂಗ, ನಿಮ್ಮ ಗಾಡಿ ಅವ್ರನ್ನ ಕರ್ಕೊಂಡೆಲ್ಲ ಚೆಕ್ ಮಾಡ್ಕೊಂಡ ಜಲ್ದಿ ಸ್ಟಾರ್ಟ್ ಮಾಡ್ರಿ. ಅಣ್ಣ ಕೊಡ್ರ, ನಿಮ್ಮ ಗಾಡಿಯಿಂದ ಯಾರ್ಯಾರು ಬಂದಾರಲ್ಲ ಎಲ್ಲಾರು ಹೊರ ಹಾಕ್ರಿ. ಗಾಡಿ ಡ್ರೈವರ್ ಒಬ್ಬ ಇರಬೇಕು, ಮಗಲ್ ಸೈಡ್ ಯಾರು ಕುಂಡ್ರಂಗಿಲ್ಲ. ಅಣ್ಣ ಕೊಡ್ರ, ದಯವಿಟ್ಟು ಯಾರು ಗಾಡಿ ಹಿಂಬಾಲ ಡ್ರೈವರ್ ಮಾತ್ರ ಇರಬೇಕು. ನಮ್ಮ ಕಮಿಟಿ ಅವ್ರದಾರ ಇಲ್ಲೆಲ್ಲ, ಅವ್ರು ಯಾರಿಗೂ ಅನ್ಯಾಯ ಮಾಡಂಗಿಲ್ಲ. ದಯವಿಟ್ಟು ನೀವು ಎಲ್ಲರೂ ಗಾಡಿ ಹಿಂಬಾಲ್ ಬಂದವ್ರು ಇಬ್ರು ಮೂರು ಮಂದಿ ಇದ್ರೆ ಅಂದ್ರೆ ಹೋಗ್ಬಿಡ್ರಿ. ನೀವು ಗಾಡಿ ಅವ್ರು ನೀವು ಗಾಡಿ ಚೆಕ್ ಮಾಡ್ರಿ, ನೀವು ಗಾಡಿ ಅವ್ರು ನೀವು ನಮ್ಮ ಕಮಿಟಿ ಅವ್ರನ್ನ ಕರ್ಕೊಂಡು ಚೆಕ್ ಮಾಡ್ರಿ. ಅವು ವೇಟಿಂಗ್ ಇರ್ತಾವು ಎಲ್ಲ, ಅವು ತೂಕದ ಕಾಟ ಅದಾವು ಎಲ್ಲ ನೋಡ್ಕೊರಿ, ನೋಡ್ಕೊಂಡ್ ಮಾಡ್ರಿ. ಅಣ್ಣ ಅವಶ್ಯಕತೆ ಇದ್ದ ಎಲ್ಲರೂ ಸ್ವಲ್ಪ ದಯವಿಟ್ಟು ಸಹಕರಿಸಬೇಕು. ಎಲ್ಲರೂ ಹೊರ ಹೋಗ್ರಿ. ಭಾಳ ಮಂದಿ ಒಳಗಿದ್ರಿಂದ ಕಾರ್ಯಕ್ರಮ ಗಲಿಬಿಲಿ ಆಗುತ್ತೆ. ಈ ಗ್ಯಾಲರಿ ಒತ್ತಬೇಡ್ರಿ ಅಣ್ಣ ಒಡ್ರ, ಒಳಗೆ ಬಿತ್ತ ಅಂದ್ರೆ ಸ್ವಲ್ಪ ಸಮಸ್ಯೆ ಆಕತಿ. ಸ್ವಲ್ಪ ಅಲ್ಲೇ ಇದು ಮಾಡಿ.
ರೆಡಿನಾ? ನೋಡ್ರಿಪ್ಪ, ಇಬ್ರು ಡ್ರೈವರ್ಗಳು ನಮ್ಮ ಕಮಿಟಿ ಅವ್ರು ನೋಡ್ಬೇಕು, ಕನ್ಫ್ಯೂಸ್ ಹಿಡಿಬೇಡ್ರಿ. ಯಾಕಂದ್ರೆ ಅವ್ರು ಯಾವಾಗ ಬಡಗಿ ಬಡಿತಾರಲ್ಲ ಅವಾಗ ನಿಮ್ದು ಇದನ್ನ ಇರ್ಬೇಕು.
ನನ್ನ ಪ್ರಿಯ ವೀಕ್ಷಕರೇ, ಎಲ್ಲರೂ ನೋಡ್ತಾ ಇದ್ರು, ಧನ್ಯವಾದಗಳು ಅಂತ ಹೇಳ್ತಾ, ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ
ದಯವಿಟ್ಟು tractor ಎಂಬಲ್ಲಿ ಇದ್ದವರು ಗಾಳಿ ಹೊಡಿದು ಟವಲ್ ಹೊಡಿದು ಅಣ್ಣಾರ, ನೀವು ಯಾರು ಡ್ರೈವರ್ ನಂಬರ್ ಬಿಟ್ಟು ಯಾರು ಇರಬೇಡ್ರಿ ಇಲ್ಲಿ. ನಮ್ಮಲ್ಲಿ ಅವಕಾಶ ಇಲ್ಲ ಅದಕ್ಕ, ನಮ್ಮಲ್ಲಿ ಅವಕಾಶ ಇಲ್ಲ. ಅಣ್ಣ ಹೊಡ್ರಿ, ಹೊರನಡ್ರಿ, ಅವಕಾಶ ಇಲ್ಲ. ಓಯ್ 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 ಓಯ್, ತಡ್ಕೋ ತಡ್ಕೋ. 1 2 3. ದಯವಿಟ್ಟು ಯಾರು ಗಾಡಿ ಆ ಡ್ರೈವರ್ ಹೋಗ್ಬಿಟ್ಟು ಯಾರು ಇರಬೇಡ್ರಿ. ಗಾಡಿ ಸರಿ, ಗಾಡಿ ಗಾಡಿ ಬಿಟ್ಟರೋದು ಯಾರು ಮಾಡಂಗಿಲ್ಲ. ಸರಿಪ್ಪ, ಜೋರ್ ಸರಿ, ಏನ್ರ ಆಯ್ತು ಅನಾವತ್ತ ಸರಿ, ಜೋರ್ ಸರಿ. ಅಣ್ಣ ಕೂಡ ನೀವು ಯಾರು ಏನು ಹೇಳ್ಬೇಡ್ರಿ. Wait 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 wait. Bima ತೀರದನ್ರಿ, ಭೀಮಾ ತೀರದ. ಆ ರಿವರ್ಸ್ ತೋರಿ, ರಿವರ್ಸ್ ತೋರಿ ನೋಡ್ರಿ ಅಣ್ಣ ಹೊಡ್ರ. ನೀವು ದಯವಿಟ್ಟು ಯಾರು ನಿಮ್ ನಿಮ್ ಗಾಡಿ ನೀವು ಯಾರು ಹೇಳ್ಬೇಡ್ರಿ. ಏ ಹೊರಡ್ರಿಪ್ಪ, ಏ ಏನು ಬೇರೆ ಹೇಳ್ಬೇಕನ್ನ ಯಾರು ಹೊರ ಹಂಗೆ ನಿಂತಾರ, ಹೊರಡ್ರಿ, ಜನರಿಗೆ ಕಾಣಂಗಿಲ್ಲ. ಅಣ್ಣ ಹೊಡ್ರಿ, ದಯವಿಟ್ಟು ಯಾರು ಒಳಗ ಅಣ್ಣ ಅವಶ್ಯಕತೆ ಬರಬೇಡ್ರಿ.
Hello hello hello. ಮುಂದಿನ ತಯಾರಿ. ಹಲೋ, ದಯವಿಟ್ಟು ಶಾಂತಿ ಕಾಪಾಡಬೇಕು. ಈ ಮ್ಯಾಚಿನಲ್ಲಿ ಭೀಮಾ ತೀರದ ಹುಲಿ ಆಲ್ಮೇಲ್ ನೋಡ್ರಿ, ಪಾಪ ಅವ್ರು ಅಲ್ಲಿಂದ ಬಂದಾರ. ಭೀಮಾ ತೀರ ಅಂದ್ರ ಎಲ್ಲಿಂದ ಬಂದಾರ ಗೊತ್ತನ್ರಿ? ಭೀಮಾ ತೀರದ ಹಂತಕರು ಅಂತಾರಲ್ರಿ, ಅಲ್ಲಿಂದ ಬಂದಾರ್ರಿ ಅವ್ರು ಇಲ್ಲಿಗೆ. ಆದ್ರೂ ಜಯಶಾಲಿ ಆದ್ರಿ. ಇರ್ಲಣ್ಣ. ಭೀಮಾ ತೀರ.
ನಾ ಬಡಕಿದ್ರು ನಂದ ಕಡಕ್.
ಹೌದೌದು, ನೀವು ಬಡಕಿದ್ರು ನಿಂದ ಕಡಕ, ಆದ್ರ ಅವ್ರು ಭೀಮಾ ತೀರದಿಂದ ದಿಪ್ಪಾಗಿ ಬಂದು ಕಡಕಾಗಿ ಹೊಂಟ್ರ ಅವ್ರು. ಇರ್ಲಣ್ಣ, ನಿಮಗೆ thank you.
Hello hello.
Hello, ದಯವಿಟ್ಟು ಕಮಿಟಿ ನಿರ್ಣಯ ಕೊನೆ ನಿರ್ಣಯ. ಇಲ್ಲಿ ಆಡಿಸ್ತಕ್ಕಂತ ಇದು ಏನ.